Hi friends, MTR puliyogare ಬಳಸ್ಕೊಂಡು ನಾನು ದೇವಸ್ಥಾನದ ಸ್ಪೆಷಲ್ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಗ್ಯಾಸ್ ಹಾಕಿ ಇದಿಕ್ತಾ ಇದ್ದೀನಿ ಬಾಣಲಿ, ಬಾಣಲಿ ಕಾಯಕ್ಕೆ ಇಕ್ಕಿ ನೋಡಿ ಹುಣಸೆ ಹುಳಿ ಬಿಡ್ತಾಯಿದ್ದೀನಿ. ಹುಣಸೆ ಹುಳಿ ಬಿಡೋಣ, ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ನೋಡಿ, ಅದು ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದೇ ಒಂದು ತುಂಡಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಎಷ್ಟು ಖಾರಕ್ಕೆ ಬೇಕಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿ ಕುದಿಯೋಕೆ ಬಿಡೋಣ ಒಂದು 5ರಿಂದ 10 ನಿಮಿಷ. ಒಂದೇ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕಿ ಅದಕ್ಕೇ ಡೈರೆಕ್ಟು ಸ್ವಲ್ಪ ಸ್ವಲ್ಪ ಒಂದು 3-4 ದಳದಷ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ಚೆನ್ನಾಗಿ ಹುಣಸೆ ಹುಳಿ ಎಲ್ಲ ಗಟ್ಟಿ ಆಗೋ ತನಕ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ಚೆನ್ನಾಗಿ ಅದಾದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಒಂದೇ ಒಂದು ಸೀಕ್ರೆಟ್ ಐತೆ, ಒಂದು ಆಯಿಲ್ ಐತೆ. ಅದು ಆಯಿಲ್ ಹಾಕಿದ್ರೆ ದೇವಸ್ಥಾನ ಟೆಂಪಲ್ ಸ್ಟೈಲೇ ಬಂದ್ಬಿಡುತ್ತೆ ಫ್ಲೇವರು. ಅದು ಯಾವುದು ಅಂತ ಹೇಳಿ ನೋಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕೆ ಬಿಡ್ತಾಯಿದ್ದೀನಿ.
ಕಣ್ಣೆಲ್ಲ ಈ ತಕ್ಕೋತೈತೆ.
ಕುದಿಯೋಕೆ ಬಿಟ್ಟು ಅದಾದಮೇಲೆ ಒಗ್ಗರಣೆ ಮಾಡ್ಕೊತೀನಿ ಸಪ್ರೇಟಾಗಿ. ಇದು ಎಷ್ಟು ಬೇಕಷ್ಟು ಒಗ್ಗರಣೆ ಹಾಕೋತಾ ಇದ್ದೀನಿ.
ಕಣ್ಣದ ಪಟಾಕಿ ಏನಾರು ಬಿಡ್ತಾ ಕೇಳು ಅವನಿಗೆ.
ಅದೇ ಒಗ್ಗರಣೆ ಚೆನ್ನಾಗಿ ಕುದೀಲಿ, ಸ್ವಲ್ಪ ಹುಳಿ ಹುಳಿ ಸ್ಮೆಲ್ಲೆಲ್ಲ ಹೋಗಬೇಕು.
ಪಟಾಕಿ ಏನಾರ.
ಚೆನ್ನಾಗಿ ಟೇಸ್ಟಾಗಿ ಆಗುತ್ತೆ ಮಾಡ್ತಾಯಿದ್ರೆ. ಇದು ಹುಳಿ ಹೋಗಿ ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವತ್ತಿನ ಸ್ಪೆಷಲಿ MTR puliyogare powder ಬಳಸ್ಕೊಂಡೆ ದೇವಸ್ಥಾನ ರೀತಿ ಯಾವ್ದು ಮಾಡೋದು ಅಂತ ಹೇಳ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ಇಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗೆ ಹಾಕಿ ಆಯಿಲ್ ಕಾಯಲಿ. ಕಾಯ್ದಿದ ತಕ್ಷಣ ಏನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಏನೈತೆ ಅದು ಸಾಸಿವೆ ಹಾಕೋತೀನಿ. ಒಂದೇ ಒಂದು ಸ್ವಲ್ಪ, ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ. ಒಂದು ತಟ್ಟೆಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಖಾರದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆ ಬೀಜ ಹಾಕೋತಾ ಇದ್ದೀನಿ. ಇವೆಲ್ಲ ಸೇರಿಸಿ ಒಗ್ಗರಣೆ ಮಾಡ್ಕೊಳ್ಳೋಣ. ಎಲ್ಲ ಗೋಲ್ಡನ್ ಬ್ರೌನ್ ಬರೋವರೆಗೂ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಿದ್ದಾದ್ಮೇಲೆ MTR puliyogare ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಹಾಕೊಳ್ಳೋಣ. ಹಾಕ್ಕೊಂಡು ಎರಡೂ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಎಲ್ಲ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಡಿದ್ದಾದಮೇಲೆ ಮಿಕ್ಕಿದ್ದು ಇವಾಗ ಏನು ಫ್ರೈ ಮಾಡಿದ್ದು ಆಯಿಲಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂದು ಸತಿ ತಿರ್ಕೊಳ್ಳೋಣ ನೋಡಿ. ಹಿಂಗೆಲ್ಲ ತಿರ್ಕೊಂಡಾದಮೇಲೆ ಅದು ಆಯಿಲ್ ಸೇರಿಸ್ತೀನಿ ನೋಡಿ. ಹಿಂಗೆ ತಿರ್ಕೊಳ್ಳೋಣ ಎಲ್ಲ ಚೆನ್ನಾಗಿ.
ಕಲರು ತುಂಬ ಚೆನ್ನಾಗಿ ಬರುತ್ತೆ, ಫ್ಲೇವರು ತುಂಬ ಸೇಮ್ ದೇವಸ್ಥಾನದಲ್ಲಿ ತಿಂದಂಗೆ ಇರುತ್ತೆ ಫ್ರೆಂಡ್ಸ್ ಇದು. ನೀವು ಒಂದು ಸತಿ ಟ್ರೈ ಮಾಡಿ ನಮ್ಗೆ ಫೀಡ್ಬ್ಯಾಕ್ ಕೊಡಿ.
ಯಾವ್ದ್ರದ್ದು? ಇಲ್ಲ.
ನೋಡಿ, ಇವಾಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಲ್ಲ, ಅದನ್ನು ಸೇರಿಸ್ತೀನಿ ಏನು ಅಂತ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅದು ಯಾವುದು ಅಂತ. ನೋಡಿ, ಸೀಕ್ರೆಟ್ ಆಯಿಲು ಇದು ಯಾವ ಆಯಿಲು ಅಂತ ಹೇಳಿ ನೋಡೋಣ. ಮೇಲೆ ಎಕ್ಸ್ಟ್ರಾ ಇದು ಹಾಕಿದ ತಕ್ಷಣ ದೇವಸ್ಥಾನದಲ್ಲೇ ಸೇಮ್ ತಿಂದಂಗೆ ಫ್ಲೇವರ್ ಇರುತ್ತೆ. ಇದು ಗೊತ್ತಿದ್ದರೆ ಯಾರಾರ ಪ್ಲೀಸ್ ಹೇಳಿ ಯಾವುದು ಅಂತ. ಗೊತ್ತಿಲ್ಲ ಅಂದರೆ ಯಾರು ಬೇಕು ಅಂತಂದರೆ ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಯಾವುದು ಅಂತ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇದು ಹಾಕಿದ್ಮೇಲೆ ತುಂಬ ಫ್ಲೇವರ್ ಚೆನ್ನಾಗಿ ಬಂದ್ಬಿಡುತ್ತೆ, ದೇವಸ್ಥಾನದಲ್ಲಿ ತಿಂದಷ್ಟೇ ಇರುತ್ತೆ. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ಹಿಂಗಾಯಿತು ಅಂದರೆ ರೆಡಿ ಆಯಿತು ಪುಳಿಯೋಗರೆ ಅಂತ.
ಹಾಂ, ಅಲ್ಲೇ ಇಕ್ಕಿದ್ದೀನಿ ನೋಡಿ, ಅಲ್ಲೇ ಇಕ್ಕಿದ್ದೀನಿ.
ಹಿಂಗೇನಿದ್ರು ಕಲ್ಸ್ಕೊಂಡು ತಿನ್ನೋಣ ಬನ್ನಿ ಫ್ರೆಂಡ್ಸ್. ರೆಡಿ ಆಗೈತೆ, ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳೋಣ. ನೀವು ಟೇಸ್ಟ್ ಮಾಡಿ ನನಗೂ ಫೀಡ್ಬ್ಯಾಕ್ ಕೊಡಿ ಫ್ರೆಂಡ್ಸ್.
ಒಂದು ಸ್ಟೈಲ್ ಪುಳಿಯೋಗರೆ ರೆಡಿ.
ನೋಡಿ, ರೆಡಿ ಆಗೈತೆ. ನೋಡಿ, ಕಲರು ಚೆನ್ನಾಗೈತೆ, ಸೇಮ್ ದೇವಸ್ಥಾನದಲ್ಲಿ ತಿನ್ನಂಗೆ ಇರುತ್ತೆ.